ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರೀತಿಕಾ ಬಂಗೇರ. ಎಚ್ ಡಿ ಕುಮಾರಸ್ವಾಮಿ ಅವರು prajwalrevanna pendrive ಪ್ರಕರಣದಲ್ಲಿ ಪ್ರಸ್ತುತ ಡಿಸಿಎಂ D K ಶಿವಕುಮಾರ್ ಅವರು ನೇರ ಕೈವಾಡ ಇದೆ ಎಂದು ಆರೋಪವನ್ನ ಮಾಡಿದ್ರು ಹಾಗೂ ಅವರು ಡಿಸಿಎಂ ಪದವಿಗೆ ರಾಜೀನಾಮೆಯನ್ನ ಕೊಡಬೇಕು ಎಂದು ಹೇಳಿದ್ರು. ಇದರ ಬೆನ್ನಲ್ಲೇ ಅದಕ್ಕೆ ಪ್ರತಿಕ್ರಿಯಿಸಿದ D K ಶಿವಕುಮಾರ್, pendrive ವಿಚಾರ ಎಲ್ಲ ಕುಮಾರಸ್ವಾಮಿಗೆ ಗೊತ್ತು, ಕುಮಾರಣ್ಣಗೆ ನನ್ನ ರಾಜೀನಾಮೆ ಬೇಕಂತೆ, ರಾಜೀನಾಮೆ ಕೊಡೋಣ, ಒಕ್ಕಲಿಗ ನಾಯಕರ ಪೈಪೋಟಿಯಂತೆ ರಾಜೀನಾಮೆ ಬೇಕಂತೆ, ಅದು ಕೊಡೋಣ ಎಂದು ಹೇಳಿದ್ರು. ಮುಂದೆ ಮಾತನಾಡಿದ ಅವರು, king of blackmail officers ಪೊಲಿಟಿಷಿಯನ್ಸ್ಗಳಿಗೆ ಹೆದರಿಸುವ ಕೆಲಸ ಮಾಡ್ತಾರೆ ಎಂದು ಆರೋಪವನ್ನ ಮಾಡಿದ್ದಾರೆ. ಚರ್ಚೆ ಮಾಡಲು ಟೈಮ್ ಇದೆ, ಅಸೆಂಬ್ಲಿ ಇದೆ, ಎಲ್ಲ ತೆಗೆದುಕೊಂಡು ಬರಲಿ, ಚರ್ಚೆ ಮಾಡೋಣ. ಮೊದಲು ಅವರ ಹೆಸರು ಸ್ಟ್ಯಾಂಡ್ ಆಗ್ಲಿ, ದೇವೇಗೌಡರು ನನ್ನ ಹೆಸರು ತೆಗೆದುಕೊಳ್ಳುವುದು ಬೇಡ ಅಂದ್ರು. ಅವರದೇ ಬೇರೆ ಫ್ಯಾಮಿಲಿ, ನಮ್ಮದೇ ಬೇರೆ ಫ್ಯಾಮಿಲಿ ಎಂದಿದ್ದಾರೆ. ಉಪ್ಪು ತಿಂದವನು ನೀರು ಕುಡಿಬೇಕು ಎಂದವರು ಈಗ ಯಾಕೆ ಉರಿದುಕೊಳ್ತಾ ಇದ್ದೀರಾ? ಇವರು ಲಾಯರ ಅಥವಾ ಜಡ್ಜ? ಹೋಗಿ ವಾದ ಮಾಡಲಿ ಎಂದು kumaraswamy ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ವಂದನೆಗಳು.